ನಾವು ನಮ್ದು ವಿಶ್ವಕರ್ಮ ಒಕ್ಕೂಟ ಅವಿಭಜಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸಂಘ ಸಂಸ್ಥೆಗಳ ಕೇಂದ್ರ ಸಂಘ. ಈಗ ಈ ಪುತ್ತೂರಲ್ಲಿ ಒಂದು ಈ ನಡೆದಂತ ಘಟನೆಯ ವಿಚಾರದಲ್ಲಿ ಈಗಾಗಲೇ ಕೆಲವು ಬೆಳವಣಿಗೆಗಳು ಆಗಿದ್ದಾವೆ. ಸಂತ್ರಸ್ತೆಯ ಮನೆಯವರು ಕಂಪ್ಲೇಂಟ್ ಕೊಟ್ಟು ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿ ಕಡೆಗೆ ಅವರಲ್ಲಿ ಗಳಿಗೆ ಅವರ ಒಳಗೆ ಹೊಂದಾಣಿಕೆಯಾಗಿ ಇತ್ಯರ್ಥ ಆಗುವ ಸಂದರ್ಭದಲ್ಲಿ ಒಂದು ಮುಚ್ಚಳಿಕೆಯನ್ನು ಬರೆಸಿಕೊಟ್ಟಿದ್ರು. ಅದರ ಪ್ರಕಾರ ಅವರು ಮದುವೆ ಮಾಡಿಸಿಕೊಡ್ತಾರೆ ಅಂತ ಹೇಳಿಕೊಂಡು ಎರಡು ಕಡೆಯವರು ಆ ಹಿರಿಯರು ಇದ್ದು ಒಪ್ಪಿಕೊಂಡಿದ್ದಾರೆ, ಮುಚ್ಚ ಅಲ್ಲಿ ಬರೆದು ಕೊಟ್ಟಿದ್ದಾರೆ. ಸೊ ಅದು ಆಗದೇ ಇರುವ ಕಾರಣ ಈಗ ಅವಳು ಡೆಲಿವರಿ ಆಗಿದ್ದಾಳೆ. ಆ ನಂತರದಲ್ಲಿ ಆ ಹುಡುಗ ಮದುವೆ ಆಗುವುದಿಲ್ಲ ಎನ್ನುವಂತಹ ಒಂದು ಸುದ್ದಿ ಬಂದ ಮೇಲೆ ಇದೆಲ್ಲ ಬೆಳವಣಿಗೆಗಳಾಗಿದ್ದಾವೆ. ಅಷ್ಟರವರೆಗೆ ಯಾರಿಗೂ ಕೂಡ ಅದಲ್ಲಿ, ಯಾಕೆಳಿದ್ರೆ ಅದು ಎರಡು ಕುಟುಂಬದವರ ಮರ್ಯಾದೆ ಪ್ರಶ್ನೆ ಸಹ ಉಂಟಲ್ಲಿ, ಹಾಗಾಗಿ ಅಲ್ಲಿ ಇಂಟರ್ಫಿಯರ್ ಆಗಿರ್ಲಿಲ್ಲ. ಆದ್ರೆ ಈಗ ಹುಡುಗ ಉಲ್ಟಾ ನಿಂತದ್ರಿಂದ ಆ ಏನು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ ಅದಕ್ಕೆ ವಿರುದ್ಧವಾಗಿ ಎಲ್ಲ ನಡೀತಾ ಇರೋದ್ರಿಂದ ಈಗ ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದು ಹಣಬಲ, ಜನಬಲ, ಜಾತಿ ಬಲ, ರಾಜಕೀಯ ಇನ್ನೆಲ್ಲ ಬರ್ಬೋದು. ಆದ್ರೆ ಇಲ್ಲಿ ವಿಶ್ವಕರ್ಮ ಸಮಾಜದ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ತಪ್ಪು ಯಾರ್ದು ಏನೇ ಆಗಿರ್ಬೋದು. ಆದ್ರೆ ಈಗ ನಮ್ಗೆ ಬೇಕಾಗಿರೋದು ಆ ಹುಡುಗಿಗೆ ನ್ಯಾಯ. ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ಬರೆದು ಕೊಟ್ಟಿದ್ದಾರೆ ಆ ಮುಚ್ಚಳಿಕೆಯ ರೀತಿಯಲ್ಲಿ ಅದು ಎಕ್ಸಿಕ್ಯೂಟ್ ಆಗ್ಬೇಕು, ಅನುಷ್ಠಾನ ಆಗ್ಬೇಕು ಅಂತ ಹೇಳುವಂಥದ್ದು ನಮ್ಮ ಮೊದಲ ಬೇಡಿಕೆ. ಆ ನಂತರದಲ್ಲಿ ಅವ್ರದ್ದು ಈಗ ಏನು ನಾವು ಸಂತ್ರಸ್ತೆಯ ಅವರ ಮನೆಯವರದ್ದು ಏನು ಅಹವಾಲುಗಳಿದೆ ಅವರ ಅಭಿಪ್ರಾಯವನ್ನು ತಕೊಂಡು ಮತ್ತೆ ಇಲ್ಲಿಯ ವಿಶ್ವಕರ್ಮ ಸಂಘ ಸಂಸ್ಥೆಗಳ ಎಲ್ಲರನ್ನು ವಿಶ್ವಾಸಕ್ಕೆ ತಕೊಂಡು ನಾವು ಮುಂದಿನ ಹೆಜ್ಜೆಯನ್ನ ಇಡಬೇಕಂತ ಇದ್ದೇವೆ. ಕಾನೂನು ಹೋರಾಟಕ್ಕೆ ಬಂದಾಗ ನಾವು ಏನು ತೀರ್ಮಾನ ಮಾಡ್ತೇವೋ ಅಲ್ಲಿ ಹುಡುಗಿಗೆ ಅನ್ಯಾಯ, ಹುಡುಗಿಗೆ ಕುಟುಂಬಕ್ಕೂ ಅನ್ಯಾಯ ಆಗದ ರೀತಿಯಲ್ಲಿ ನಾವು ಮುಂದಿನ ಕಾರ್ಯಕ್ರಮವನ್ನು ತಗೊಳ್ಬೇಕಂತ ನಿರ್ಧಾರ ಮಾಡಿದ್ದೇವೆ.
ನಾನು ಮಧು ಆಚಾರ್ಯ ಮುಲ್ಕಿ, ವಿಶ್ವಕರ್ಮ ಒಕ್ಕೂಟ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಅಧ್ಯಕ್ಷ. ನಮ್ಗೆ ನಿನ್ನೆ ಇಲ್ಲಿಯ ವಿಷಯ ಸಿಕ್ತು, ನಮ್ಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿ ಫೋನ್ ಮುಖಾಂತರ ವಿಷಯ ಸಿಕ್ಕಿದೆ. ನಾವು ನಿನ್ನೆ ಕಾರ್ಯಪ್ರವೃತ್ತರಾಗಿದ್ದೇವೆ ನಾವೆಲ್ಲರೂ. ನಿನ್ನೆ ನಮ್ಗೆ ಗೊತ್ತಾಯ್ತು, ಇದು ಸಂಜೆ ಹೊತ್ತಿಗೆ ಒಂದು ಅಂದಾಜು ಸಿಕ್ಕಿತ್ತು. ಯಾಕಂದ್ರೆ ನಮ್ಮಲ್ಲಿ ಈ ಪುತ್ತೂರು ಭಾಗ ಅಂತ ಹೇಳಿದ್ರೇನೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲದರಲ್ಲೂ ಹಿಂದೂಗಳಿಗೆ ಅನ್ಯಾಯ ಆಗದೆ ಇರುವಂತಹ ಜಾಗ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದ್ರೆ ನಮ್ಮ ಒಂದು ವಿಶ್ವಕರ್ಮ ಮಹಿಳೆಗೆ, ಸಂತ್ರಸ್ತೆಗೆ ಈ ರೀತಿ ಅನ್ಯಾಯ ಆಗಿರೋದು ಬಹಳ ಬೇಸರ ಸಂಗತಿ. ಯಾಕೆಂದ್ರೆ ನಮ್ಮ ಸಂಘ ಪರಿವಾರ ಇರ್ಬೋದು, ನಮ್ಮ ಹಿಂದೂ ಸಂಘಟನೆಗಳಿರ್ಬೋದು, ಪಕ್ಷಗಳಿರ್ಬೋದು, ಹಿಂದೂ bjp ಪಕ್ಷ ಇರ್ಬೋದು, ನಮ್ಮಲ್ಲಿ ಹೆಚ್ಚಿನ ಜನಸಂಖ್ಯೆಯವರು ನಮ್ಮವರು ಯಾವ ಪಕ್ಷಗಳಿದ್ದಾರೆ ಅಂತ ಹೇಳಿ ತಮ್ಮೆಲ್ಲರಿಗೂ ಎಲ್ಲರಿಗೂ ಗೊತ್ತಿರೋದಂತ ವಿಷಯ. ಆದ್ರೆ ಅಂತವ್ರಿಗೆ ಈ ರೀತಿ ಅನ್ಯಾಯ ಆದಾಗ ಆ ಸಂಘ ಸಂಸ್ಥೆ ಮುಖಂಡರು, ಸಂಘಟನೆಯವರು ಎಲ್ಲರೂ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ ಅನ್ನೋದು ಬಹಳ ಬೇಸರದ ಸಂಗತಿ. ಏನು ಇದ್ರ ಬಗ್ಗೆ ಏನು ಯಾರು ಚಕಾರ ಆಗ್ತಾ ಇಲ್ಲ, ಯಾವ್ದ್ರ ಬಗ್ಗೆನೂ ಏನು ಮಾತಾಡ್ತಾ ಇಲ್ಲ. ಆ ನಾನು ಕೆಲವರ ಹತ್ರ ಮಾತಾಡುವಾಗ ಸ್ವಲ್ಪ ಹಾರಿಕೆ ಉತ್ತರ ನಮ್ಗೆ ಗೊತ್ತೇ ಇಲ್ಲ ಅನ್ನುವಂತ, ಅಲ್ಲಿಂದ ಅಲ್ಲಿ ಸರಿ ಮಾಡ್ಬೋದು, ಏನೋ ಆಗ್ಬೋದು, ಅಲ್ಲ ಹಣ ಕೊಟ್ಟು ಸರಿ ಮಾಡ್ಬೋದು ಅಂತ ನೆನ್ನೆ ಸಂತ್ರಸ್ತೇನೋ ಹೇಳಿದ್ದಾರೆ, ಹಣ ಕೊಟ್ಟು ಸರಿ ಮಾಡ್ಬೋದು ಅದನ್ನು ಅಂತ ಹತ್ತು ಲಕ್ಷ ಆಮಿಷ ಒಡ್ಡಿದ್ದಾರೆ ಅಂತ ಹೇಳಿ ಅದು ಬಂದಿದೆ. ಆ ಆ ಸಂತ್ರಸ್ತ ಮಹಿಳೆ ಹಾಗೇನಾದ್ರೂ ಒಪ್ಕೊಳ್ಳೋದಿದ್ರೆ ಯಾವಾಗ್ಲೂ ಒಪ್ಕೊಳ್ಬೋದಿತ್ತು ಅವರಿಗೆ. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತಗೊಂಡು ಅದನ್ನ ಏನಾದ್ರೂ ಮುಚ್ಚಿ ಹಾಕ್ಬೋದಿತ್ತು. ಆಗಲ್ಲ, ತನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು, ಅಲ್ಲಿ ತನಕ ನಾನು ಹೋರಾಡ್ತೀನಿ ಅಂತ ಹೇಳಿ ಇವತ್ತಿಗೂ ಖಾಲಿ ಆ ಎರಡು ಜನ ಮಹಿಳೆಯರು, ಅದು ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಮಹಿಳೆಯರು ಹೊರಗೆ ಬಂದು ಮಾತಾಡೋದೇ ಕಷ್ಟ, ಸ್ಟೇಷನ್ಗೆ ಹೋಗೋದು ಇನ್ನೂ ಕಷ್ಟ, ಸ್ಟೇಷನ್ ಅಂದ್ರೆ ಹೆದರಿಕೆ, ಕೋರ್ಟ್ ಅಂದ್ರೆ ಹೆದರಿಕೆ. ಅಂತ ಸಂದರ್ಭದಲ್ಲಿ ತನ್ನ ಮಗಳಿಗೋಸ್ಕರ ತನ್ನ ಜೀವ ಭಯವನ್ನು ತೊರೆದು ಅವ್ರು ಬಂದು ಎದುರು ನಿಂತು ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ನಿಮ್ಮ ಮುಂದೆ ಎಲ್ಲ ಹೇಳಿದ್ದಾರೆ ಅಂತಂದ್ರೆ ನಿಜಕ್ಕೂ ಬೇಸರ ಸಂಗತಿ ಇದು. ಆದ್ರೂ ನಮ್ಮ ಸ್ಥಳೀಯ ಶಾಸಕರು ಅವರ ಎದುರಿಗೆ ಒಂದು ಸಂಧಾನ ಆಗಿದೆ, ಅವರೇ ಹೇಳಿದ್ದಾರೆ. ಆ ಯಾರು bjp ಮುಖಂಡ ಜಗ ಜಗನ್ನಾಥ ರಾವ್ ಅವರ ಮಗ ಮಾಡಿರೋದು, ಅವರು ಅವರೇ ಅವರಿಗೆ ಫೋನ್ ಕೊಟ್ಟು ಸಂತ್ರಸ್ತ ಮಹಿಳೆ ತಾಯಿಯೊಟ್ಟಿಗೆ ಮಾತಾಡಿದ್ದಾರೆ. ಏನಂತ ಹೇಳಿ, ನೀವು ಇದು ಕೋರ್ಟ್ ಕೇಸ್ ಎಲ್ಲ, ಕೇಸ್ ಬೇಡ, ನೀವು ಕೇಸನ್ನು ಹಿಂದೆ ತೆಗೀರಿ, ಒಂದು ಒಳ್ಳೆ ರೀತಿಯಲ್ಲಿ ಮುಗಿಯೋದಿದ್ರೆ ಮುಗಿಲಿ, ಸಂತೋಷ, ಒಳ್ಳೆ ವಿಷಯ ಅದು. ಕೇಸ್ ಮಾಡಿ ಏನು ಪ್ರಯೋಜನ ಇಲ್ಲ, ಏನು ಆಗೋದು ಏನೂ ಇಲ್ಲ ಕೇಸ್ ಮಾಡಿ. ಆದ್ರೆ ಎಲ್ಲವೂ ಆದ್ಮೇಲೆ ಈಗ ನಾನು ಮದುವೆ ಆಗೋದಿಲ್ಲ, ನಾನು ಊರ್ನಲ್ಲಿ ಇರೋದಿಲ್ಲ ಅಂತ ಹೇಳಿ ಆ ತಲೆ ಮರೆಸ್ಕೊಂಡು ಓಡೋಗಿದ್ದಾನೆ ಅಂದ್ರೆ ಬಾರಿ ಬೇಜಾರು ಸಂಗತಿ. ಇದಕ್ಕೆ ನಮ್ಮ ಶಾಸಕರ ಮುಂದಾಳತ್ವದಲ್ಲಿ ಈ ಕೆಲಸ ಆಗ್ಬೇಕು. ಆ ಮಹಿಳೆ, ಸಂತ್ರಸ್ತ ಮಹಿಳೆಗೆ ನ್ಯಾಯ ಸಿಗ್ಬೇಕು, ಖಂಡಿತವಾಗಿ ನ್ಯಾಯ ಸಿಗ್ಬೇಕು ಆ ಮಹಿಳೆಗೆ. ಯಾಕಂದ್ರೆ ಅವರೇ ಎದುರು ನಿಲ್ಬೇಕು, ನಮ್ಮ ಶಾಸಕರ ಎದುರು ನಿಲ್ಬೇಕು. ಯಾಕಂದ್ರೆ ಶಾಸಕರ ಮುಖಾಂತರವೇ ಅದು ಸಂಧಾನ ಆಗಿದೆ ಅಂತ ಹೇಳಿ. ಯಾಕಂದ್ರೆ ಅವರು ಹೇಳಿದ ನಂತರ ಅವರು ಒಪ್ಪಿದ್ದಾರೆ. ಶಾಸಕರು ಅಂದ್ರೆ ಬಲವಂತವಾಗಿ ಏನ್ ಹೇಳಿಲ್ಲ, ಅವ್ರು ಹೇಳಿದನ್ನು ಅವ್ರು ಹೇಳಿದ್ರು ಅಂದ್ರೆ ಯಾರಿಗೇ ಆಗ್ಲಿ ಒಬ್ಬ ಮುಖಂಡ ಹೇಳುವಾಗ ನಮ್ಮ ಎಂ ಎಲ್ ಎ ಸಾಹೇಬ್ರು ಹೇಳ್ತಾ ಇದ್ದಾರೆ ನಮ್ಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಮನಸ್ಸಲ್ಲಿ ಅವರು ಸಹ ಒಪ್ಪಿ ಕೇಸನ್ನು ಹಿಂದೆ ತೆಗ್ದಾರೆ. ಬೇರೆ ಯಾರು ಹೇಳಿದ್ರು, ಸಾಮಾನ್ಯ ಮನುಷ್ಯ ಹೇಳಿದ್ರೆ ಹೆಂಗ್ ಹಿಂದೆ ತೆಗ್ತಾ ಇರಲಿಲ್ಲ. ಅಂದ್ರೆ ನಮ್ಮ ಎಂ ಎಲ್ ಎ ಅವರೇ ಹೇಳಿದ್ದಾರೆ, ಹಾಗಾಗಿ ಅವರು ಹಿಂದೆ ತೆಗೆದಿದ್ದಾರೆ. ಈಗ ಈ ಇದನ್ನು ಎಂ ಎಲ್ ಎ ಅವರು ಖಂಡಿತ ನಮಗೆ ಭರವಸೆ ಇದೆ, ಎಂ ಎಲ್ ಎ ಅವರು ನಮ್ಗೆ ಮೋಸ ಮಾಡಲ್ಲ, ನಮ್ಮ ಸಮಾಜಕ್ಕೆ ಯಾವತ್ತೂ ಅನ್ಯಾಯ ಮಾಡಲಿಲ್ಲ, ನಮ್ಮ ಸಮಾಜದ ಹಿಂದೆ ಬೆನ್ನಿಂದ ಅವರು ಇದ್ದಾರೆ ನಮ್ಮೊಟ್ಟಿಗೆ. ಹಾಗಾಗಿ ಅವರೇ ಮುಂದೆ ನಿಂತು ಇದನ್ನು ಸರಿ ಮಾಡಬೇಕು, ನ್ಯಾಯ ಸಿಗ್ಬೇಕು. ಅದಲ್ಲದೆ ನಾನು ಪೊಲೀಸ್ ಇಲಾಖೆಯವ್ರಿಗೂ ಹೇಳ್ತೇನೆ ಏನಂತ ಅಂದ್ರೆ, ಎಫ್ ಐ ಆರ್ ಆಗಿ ಇಷ್ಟು ದಿನ ಆಯ್ತು, ಇನ್ನೊಂದು ಇನ್ನೂ ಸಹ ಆರೋಪಿಯನ್ನು ಅರೆಸ್ಟ್ ಮಾಡ್ಲಿಲ್ಲ. ಸಣ್ಣ ಪುಟ್ಟ ಜಗಳ ಆಗಿ ಒಂದು ಯಾರಿಗೋ ಒಂದು ಸಣ್ಣ ಪೆಟ್ಟಾದ್ರೂ ಅವನನ್ನು ಒದ್ದು ರಾತ್ರಿ ಒಳಗೆ ಎಳ್ಕೊಂಡ್ ಬರ್ತಾರೆ, ಮನೆಗೆ ನುಗ್ಗಿ ಎಳ್ಕೊಂಡ್ ಬರ್ತಾರೆ. ಇವನನ್ನ ಯಾಕೆ ಎಳ್ಕೊಂಡ್ ಬರ್ಲಿಕ್ಕೆ ಆಗಿಲ್ಲ? ಅಷ್ಟು ಒತ್ತಡ ನಿಮ್ಗೇನಿದೆ? ನಾನು ಎಸ್ ಪಿ ಸಾಹೇಬರಲ್ಲಿ ಕೇಳ್ತೇನೆ ನಾನು, ನಿಮ್ಗೇನ್ ಸ್ವಾಮಿ ಇಷ್ಟು ಒತ್ತಡ ಇದೆ? ಎಲ್ಲದಕ್ಕೂ ನೀವು ನಮ್ಮ ಡೇರಿಂಗ್ ಉಡುಪಿ ಜಿಲ್ಲೆಯಲ್ಲಿ ಇದ್ದವರು, ನೀವು ಬಹಳ ಹೆಸರು ತಗೊಂಡವರು, ದಯವಿಟ್ಟು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ನಾನು ಎಸ್ ಪಿ ಸಾಹೇಬರಲ್ಲಿ ಮನವಿ ಮಾಡ್ತೀನಿ. ನಾನು ಯಾಕಂದ್ರೆ ಅವನನ್ನು ಇನ್ನೂ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಈಗ ನಾಳೆ ಇನ್ನೊಂದು ಜಾ- ಜಾಮೀನು ಏನೋ ತಗೊಳ್ತಾನೆ, ಮತ್ತೆ ಆರಾಮ್ಸೆ ತಿರುಗ್ತಾನೆ. ಅದಕ್ಕೆ ಮುಂಚಿತವಾಗಿ ನೀವು ಅವನನ್ನು ಅರೆಸ್ಟ್ ಮಾಡ್ಬೇಕು, ಆ ಕಾನೂನು ಕ್ರಮ ಕೈಗೊಳ್ಬೇಕು, ಆ ಸಂತ್ರಸ್ತ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಸ್ ಪಿ ಸಾಹೇಬ್ರಲ್ಲೂ ಮನವಿ ಮಾಡ್ತೀನಿ ನಾನು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಇಲ್ಲಿ ಅವರು ಅವರು ಆದ- ಆದಷ್ಟು ಯಾರದೇ ಎಷ್ಟೇ ಒತ್ತಡ ಬರಲಿ, ನೀವು ಒಂದು ನ್ಯಾಯಯುತವಾದ ಒಂದು ಮಹಿಳೆಗೆ ಅನ್ಯಾಯ ಆಗಿರೋ ಒಂದು ಸಂತ್ರಸ್ತಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳಿ ನಾವು ನಮ್ಮ ಸಮಾಜ ಪರವಾಗಿ ನಿಮ್ಮೆಲ್ಲರ ಹತ್ರ ಮನವಿ ಮಾಡ್ಕೊಳ್ತೀನಿ. ಯಾವುದೇ ಯಾ- ಪಕ್ಷಕ್ಕಾಗ್ಲಿ ಯಾವುದೇ ಸಂಘಟನೆಗಾಗ್ಲಿ ದೂರ್ಬೇಕು ಅನ್ನೋ ಭಾವನೆ ಇಲ್ಲ. ನಮ್ಮ ಮನಸ್ಸಿನ ನೋವನ್ನು ನಾವು ಹೇಳ್ಕೊಳ್ತಾ ಇದ್ದೇವೆ. ನಮ್ಮ ಮನಸ್ಸಿಗೆ ನೋವಾಗಿದೆ. ನಾವೆಲ್ಲರೂ ನಾವು ಒಂದು ಒಂದು ಮಾತು ಯಾವುದೇ ಯಾ- ಪಕ್ಷಕ್ಕಾಗ್ಲಿ ಯಾವುದೇ ಸಂಘಟನೆಗಾಗ್ಲಿ ದೂರ್ಬೇಕು ಅನ್ನೋ ಭಾವನೆ ಇಲ್ಲ. ನಮ್ಮ ಮನಸ್ಸಿನ ನೋವನ್ನು ನಾವು ಹೇಳ್ಕೊಳ್ತಾ ಇದ್ದೇವೆ. ನಮ್ಮ ಮನಸ್ಸಿಗೆ ನೋವಾಗಿದೆ. ನಾವೆಲ್ಲರೂ ನಾವು ಒಂದು ಒಂದು ಮಾತನ್ನು ಹೇಳಕ್ ಬರ್ತೀವಿ, ಇಷ್ಟಪಡ್ತೀವಿ. ನಮ್ಗೆ ಯಾವುದೇ ಪಕ್ಷದವ್ರನ್ನ ಗೆಲ್ಲುವ ಶಕ್ತಿ ಇಲ್ಲ ವಿಶ್ವಕರ್ಮರಿಗೆ, ಆದ್ರೆ ಸೋಲಿಸ್ಲಿಕ್ಕೆ ಅಂತ ಖಂಡಿತ ಸಾಧ್ಯ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ಬೇಕು ಅನ್ನೋ ನಿರ್ಧಾರವನ್ನು ನೀವು ಮಾಡಿಸಿದ್ರೆ ನಾವು ಮಾಡೇ ಮಾಡ್ತೀವಿ ಖಂಡಿತವಾಗಿ. ಅದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಆ ಸಂತ್ರಸ್ತ ಮಹಿಳೆಗೆ ನ್ಯಾ- ನ್ಯಾಯ ಸಿಗೋಕೆ ಆ, ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತೇನೆ. ಮುಂದೆ ನಿಮ್ಮ ಸಂಘದ ವತಿಯಿಂದ? ಮುಂದೆ ಸ- ನಮ್ಮ ಸಂಘದ ವತಿಯಿಂದ ಅಂತಂದ್ರೆ ನಾವು ವಿಶ್ವಕರ್ಮ ಒಕ್ಕೂಟ ಎರಡು ಡಿಸ್ಟಿಕ್ ಕೇಂದ್ರ ಸಂಸ್ಥೆ, ಎಲ್ಲಾ ಸಂಘ ಸಂಸ್ಥೆ ಆ ಕೇಂದ್ರ ಸಂಸ್ಥೆ ಆಗಿರ್ತದೆ. ನಾವು ಮುಂದಿನ ದಿನದಲ್ಲಿ ಅಂತಂದ್ರೆ ಏನ್ ಮಾಡ್ತಾರೆ ಅಂತ ನೋಡ್ತೀವಿ. ಯಾಕಂದ್ರೆ ಶಾಸಕರಿಗೂ ಅವ್ರಿಗೂ ಬಿಸಿ ಇರ್ಬೋದು, ಅವ್ರಿಗೂ ಹತ್ರ ಒಂದು ಮಾತಾಡಿ ಮತ್ತೆ ಮಾನ್ಯ ಎಸ್ ಪಿ ಅವರಲ್ಲಿ ಹೋಗಿ ಮನವಿ ಕೊಡ್ತೀವಿ, ಅವ್ರ ಹತ್ರ ಮಾತಾಡಿ ಇದಕ್ಕೆ ಏನು ಮುಂದೆ ಹೋಗುದಿಲ್ಲ ಅಂದ್ರೆ ನಾವು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಖಂಡಿತವಾಗಿ ನಾವು ಸ್ಟೇಷನ್ ಮುಂದೆ ಆಗಿರ್ಬೋದು, ಆ ಉ- ಮ- ಆ ಹುಡುಗ ಅವನ ಕೃಷ್ಣ ಅವರ ಮನೆ ಮುಂದೆ ನಾವೆಲ್ಲರೂ ಧರಣಿ ಕೂತ್ಕೊಳ್ತೀವಿ. ಖಾಲಿ ಪುತ್ತೂರು ಸು- ಸುಳ್ಯ ಭಾಗದವ್ರು ಮಾತ್ರ ಅಲ್ಲ, ಎರಡು ಎರಡು ಜಿಲ್ಲೆ ವಿಶ್ವಕರ್ಮರು ನಾವೆಲ್ಲ ಒಟ್ಟಾಗ್ತೀವಿ ಸಾರ್ವಜನಿಕರ ಸಹಕಾರದೊಂದಿಗೆ. ಯಾಕಂದ್ರೆ ಇದು ಅನ್ಯಾಯ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಎಲ್ಲರೂ ಎಲ್ಲ ಸಾರ್ವಜನಿಕರು ಬಹಳ ಬೇಜಾರಿದ್ದಾರೆ ಈ ವಿಷಯದಲ್ಲಿ. ಎಲ್ಲ ಹಿಂದೂಗಳು ಬೇಜಾರಿದ್ದಾರೆ, ಎಲ್ಲ ಮತದವರು ಬೇಜಾರಲ್ಲಿದ್ದಾರೆ. ಇದನ್ನು ಯಾಕೆ ಹೀಗೆ ಬಿಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೋದು. ನಿಮ್ ಪ್ರೆಸ್ ಮೀಟ್ ಅಲ್ಲಿ ಎಲ್ಲರೂ ಮಾತಾಡಿದ್ದಾರೆ. ಈ ಅನ್ಯಾಯ ಅಷ್ಟು ದೊಡ್ಡ ಅನ್ಯಾಯ ಆಗಿದೆ. ಹಾಗಾಗಿ ಇದಕ್ಕೆ ಯಾವುದೇ ಇದಿಲ್ಲ, ಅವನಿಗೆ ಕ್ಷಮೆ ಇಲ್ಲ. ಆ- ಆ- ಹಾಗಾಗಿ ಆ ಈ ಹೋರಾಟವನ್ನು ನಾವು ಖಂಡಿತ ಮಾಡ್ತೀವಿ. ಅದಕ್ಕೆ ಅವಕಾಶ ಮಾಡಿ ಕೊಡುದಿಲ್ಲ ಮಾನ್ಯ ಎಸ್ ಪಿ ಅವರು ಮತ್ತೆ ಎಂ ಎಲ್ ಎ ಅವರು ಅಂತ ನಾವು ಭಾವಿಸಿದ್ದೀವಿ. ಆ ಸರ್ಕಾರದ ಬಗ್ಗೆನೂ ನಾವು ಹಾಗೆ ತಿಳ್ಕೊಂಡಿದ್ದೀವಿ.